ಬಾರಂಗ ಎನ್ನ ಬಾಯಿಗೆ ಬರಲಿ, ಬಾರಂಗ ಎನ್ನ ಬಾಯಿಗೆ ಬರಲಿ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ, ಬಾರಂಗ ಶ್ರೀರಂಗ ಶ್ರೀರಂಗ ಬಾರಂಗ ಎನ್ನ ಬಾಯಿಗೆ ಬರಲಿ, ಬಾರಂಗ ಎನ್ನ ಬಾಯಿಗೆ ಬರಲಿ. ಇರುವಾಗಲೂ ನಿಂತಿರುವಾಗಲೂ ಕುಳಿತಿರುವಾಗಲೂ ನಿಂತಿರುವಾಗಲೂ ಹಾಡುವಾಗಲೂ ನಲಿದಾಡುವಾಗಲೂ ಹಾಡುವಾಗಲೂ ನಲಿದಾಡುವಾಗಲೂ ಕೆಡುಕತನದಿ ನೋಡಿದ ಭವದೊಳು, ಕೆಡುಕತನದಿ ನೋಡಿದ ಭವದೊಳು, ನಾ ಮಾಡಿದ ಪಾಪ ಓಡಿ ಹೋಗುವ ಹಾಗೆ, ನಾ ಮಾಡಿದ ಪಾಪ ಓಡಿ ಹೋಗುವ ಹಾಗೆ, ಬಾರಂಗ ಶ್ರೀರಂಗ. ಕುಳಿತಿರುವಾಗಲೂ ನಿಂತಿರುವಾಗಲೂ, ಕುಳಿತಿರುವಾಗಲೂ, ನಿಂತಿರುವಾಗಲೂ, ಹಾಡುವಾಗಲೂ, ನಲಿದಾಡುವಾಗಲೂ, ಹಾಡುವಾಗಲೂ, ನಲಿದಾಡುವಾಗಲೂ, ಕೆಡುಕತನದಿ ನೋಡಿದ ಭವದೊಳು, ಕೆಡುಕತನದಿ ನೋಡಿದ ಭವದೊಳು, ನಾ ಮಾಡಿದ ಪಾಪ ಓಡಿ ಹೋಗುವ ಹಾಗೆ, ನಾ ಮಾಡಿದ ಪಾಪ ಓಡಿ ಹೋಗುವ ಹಾಗೆ, ಬಾರಂಗ ಶ್ರೀರಂಗ, ಬಾರಂಗ ಶ್ರೀರಂಗ, ಬಾರಂಗ ಎನ್ನ ಬಾಯಿಗೆ ಬರಲಿ, ಬಾರಂಗ ಎನ್ನ ಬಾಯಿಗೆ ಬರಲಿ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ, ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ, ಬಾರಂಗ ಶ್ರೀರಂಗ. ತಂದೆ ಶ್ರೀ ಮಾಧವ ಶ್ರೀ ರಂಗನಾಥ ಸ್ವಾಮಿ, ಎಷ್ಟೇ ಆಗಲಿ ಮಾನುರಿಯರ ಮಾನ ರಕ್ಷವನ್ನ ಕಾಪಾಡುವ ರಕ್ಷಕನು ನೀನಲ್ಲವೇ? ಇಂದಿಗೆ 18 ವರ್ಷ ಗತಿಸಿ ಹೋದರೂ ಮನದಿನಿಯ ನನ್ನ ಕೂಡುವ ಭಾಗ್ಯವನ್ನ ನೀನು ನನಗಾಗಿ ಕರುಣಿಸಲೇ ಇಲ್ಲ. ಮನೆಯಲ್ಲಿ ಇಲ್ಲದ್ದು ಇದ್ದದ್ದು ಜೋಗಿಗೇನು ಗೊತ್ತು ಎಂಬಂತೆ ವರದಕ್ಷಿಣೆ ಎನ್ನುವ 5 ಅಕ್ಷರ ಪೆಡಂಭೂತವಾಗಿ ಈ ಸಮಾಜದಲ್ಲಿ ನಕ್ಕು ನಲಿತಿರಬೇಕಾದ್ರೆ ಬಾಡಿ ಹೋಗುತ್ತಿರುವ ಈ ಬಡಲತೆಗೆ ಯಾವುದಾದರೂ ವರ ಎನ್ನುವ ಮರದ ಆಶ್ರಯವನ್ನು ನೀಡಿ ಆದಷ್ಟು ಬೇಗ ನನ್ನ ಆಸೆಯನ್ನ ನೆರವೇರಿಸು ತಂದೆ, ನನ್ನ ಆಸೆಯನ್ನ ನೆರವೇರಿಸು.
ಏ ವಿಧಾತ, ಎಷ್ಟೆಂದು ನಿಷ್ಠೂರನು ನೀನು! ಬಡತನವೆಂಬ ಪ್ರಡಂಭೂತ ಬೆನ್ನಿಗಟ್ಟಿಸಿದೆ. ಬಡತನ ಬಡತನ ಬಡತನದ ಅಪಮಾನಗಳಿಗಿಂತ ಸಾವೇ ಸಾವಿರ ಪಾಲು ಮೇಲು. ಬಡವರ ಬಾಳಂದರೆ ಉರಿ ಒಡೆದ ಹಗ್ಗದಂತೆ, ಬುಡವಿಲ್ಲದ ಕೊಡದಂತೆ, ನಿಸತ್ವ ಮತ್ತು ನಿರಾಧಾರವಾಗಿ.
ನನ್ನ ಮಗಳ ಗಂಗಾಳ ಮುಖ ಕಂಡಾಗಲೊಮ್ಮೆಯಲ್ಲ ನನ್ನೆದೆಯು ಗಾಣಕ್ಕೆ ಸಿಕ್ಕ ಕಬ್ಬಿನಂತೆ ಆಗುವುದು. ಮಾಡುವುದಾದರೂ ಏನು? ವರನ್ವೇಷಣೆಗಾಗಿ ಊರಿಂದ ಊರಿಗೆ ಅಲೆದಲೆದು ಹಕ್ಕಿಯಂತೆ ಆದರೂ ಪ್ರತಿಯೊಬ್ಬರು ವರದಕ್ಷಿಣೆ ವಿಷಯವನ್ನೇ ಪ್ರಸ್ತಾಪಿಸುವರು. ಹೇ ಬಡತನ! BA ಓದಿರುವನಂತೆ, ಪರದೇಶದ ಅಭ್ಯಾಸಕ್ಕಾಗಿ 5 ಲಕ್ಷ ಹಣ ಕೊಡಬೇಕಂತೆ. 5 ಲಕ್ಷ ಹಣ ಕೊಟ್ಟರೆ ಗಂಗಾಳನ್ನು ವರಿಸುವನಂತೆ. ಹೊಳೆ ದಾಟಿದ ಮೇಲೆ ಹಣ ಪಡೆದುಕೊಂಡು, ಹೊಳೆ ದಾಟಿದ ಮೇಲೆ ಹಣ ಪಡೆದುಕೊಂಡು ಅಂಬಿಗನ ಗಂಡನನ್ನುವ ಹಾಗೆ ಪರದೇಶಕ್ಕೆ ಹೋಗಿ ಪರನಾರಿಯನ್ನು ಪಡೆದುಕೊಂಡು ಬಂದರೆ ತೀರಿತು. ಹಣಕ್ಕೆ ಹಣವೂ ಹಾಳು, ನಮ್ಮ ತಲೆಯೂ ಬೋಳು.
ಅಪ್ಪ, ಯಾರಿಂದ ಬಂದಿದೆ ಪತ್ರ?
ಯಮನಿಂದ.
ಇಂತೇಕೆ ತಾಳ್ಮೆಯ ತಂತಿ ಹರಿದಂತೆ ಮಾತನಾಡುತ್ತಿರುವಿರಿ? ವಿಷಯವಾದರೂ ಏನು?
ವಸಂತ, ನಿನ್ನ ಸಹೋದರಿಯ ಮಾಂಗಲ್ಯ ಭಾಗ್ಯವಾದರೂ ಎಂದಿದೆಯೋ ನನಗೊಂದೂ ತಿಳಿತಾ ಇಲ್ಲ. ನೋಡು, ಪರದೇಶದ ಅಭ್ಯಾಸಕ್ಕಾಗಿ 5 ಲಕ್ಷ ಹಣ ಕೊಟ್ಟರೆ ಗಂಗಾಳ ಕೈ ಹಿಡಿವೆನೆಂದು ಅಮರಾವತಿಯ ಅಮರ್ನಾಥನು ಪತ್ರ ಬರೆದಿದ್ದಾನೆ.
ಏನು, 5 ಲಕ್ಷನ? 500 ರೂಪಾಯಿಗಳನ್ನು ಕಾಣದಿದ್ದ ಈ ಕಣ್ಣುಗಳು 5 ಲಕ್ಷ ಹಣವನ್ನೆಲ್ಲಿಂದ ತೆತ್ತಬೇಕಪ್ಪ?
ಸಿರಿವಂತಿಕೆಯ ಸುರಪಾನವೆಂದುಂಟಾಗಿ ಪಿತ್ತವು ನೆತ್ತಿಗೇರಿ ಧನವೇ ಧನವೆಂದು ತಿಳಿದಿರುವ ಸದಾ ಮಾಸಿದ ಮೈಲಿಗೆ ಓರುವ ಕೆಲವು ಕತ್ತೆಯಂತಿರುವ ಶ್ರೀಮಂತರಿಗೆ ಎತ್ತ ಗೊತ್ತಾಗಬೇಕು ಈ ನಮ್ಮ ಬಡತನದಲ್ಲಿದ್ದ ಶಾಂತಿಮಣಿಯ ತೇಜಸ್ವಿನ ಪ್ರಖರದ ಬೆಲೆಯು.
ನಿಜ ಅಪ್ಪ, ಸತ್ಯವಾಗಿಯೂ ಇದು ಸಿರಿವಂತರ ಕಾಲ ಮತ್ತು ಮದುವೆ ಬಡವರಿಗೆ ಸಾವಿನ ಶೂಲ. ಇಂಥ ಸಿರಿವಂತ ಕಾಲದಲ್ಲಿ ನಮ್ಮಂತ ಬಡವರನ್ನು ಹುಟ್ಟಿಸಿ ಈ ಪರಿಯಿಂದ ಪರಿತಪ್ಪಿಸುವುದಕ್ಕಿಂತ ಆ ಪರಮಾತ್ಮನು ತನ್ನ ಉರಿಗಣ್ಣನ್ನು ತೆರೆದು ಈ ಭುವನದಲ್ಲಿರುವ ಬಡವರನ್ನು ಭಸ್ಮ ಮಾಡಿದರೆ ಎಷ್ಟೋ ಒಳಿತಲ್ಲವೇ?
ಅಂತ ಸಾವು ನಮಗೆ ಸಿಕ್ಕರೆ ನಮ್ಮಂತ ಪುಣ್ಯವಂತರೇ ಇಲ್ಲ. ಆದರೆ ಯಮರಾಯನ ಅನುಗ್ರಹವಾಗಬೇಕಲ್ಲ. ಕಾಲಚಕ್ರದ ವಕ್ರಗತಿಯಲ್ಲಿ ಸಿಲುಕಿ ಅದೆಷ್ಟೋ ನಮ್ಮಂತ ಬಡ ಕುಟುಂಬಗಳು ನುಚ್ಚು ನೂರಾಗುತ್ತವೆ ಮಗು.
ಉರುಳು ಉರುಳು ಕಾಲಚಕ್ರ ಉರುಳು, ಯಾರ ಮೊರಗು ಕಿವಿಗೊಟ್ಟು ಕರಗದೆ ಕಲ್ಲು ಹೃದಯವಾಗಿಯೇ ಉರುಳು. ಆ ಕಣ್ಣೀರಿನ ಪ್ರವಾಹದಲ್ಲಿಯೇ ನನ್ನ ತಂಗಿಯ ತನುತ್ಯಾಗವಿದ್ದರೆ ನಾನಾದರೂ ಮಾಡುವುದೇನು, ನೀನಾದರೆ ಮಾಡಿಯೇ ಏನು?
ದುಃಖದ ದುನ್ಮಾನದಲ್ಲಿ ದುರ್ಬಲನಾಗದಿರು ಮಗು. ಪ್ರಳಯ ಸೃಷ್ಟಿಯಂತೆ ನೀನು ಕಣ್ಣೀರು ಸುರಿಸಿದರು, ಕಷ್ಟ ಕಾರ್ಪಣ್ಯದ ಕುಲಿಮೆಯಲ್ಲಿ ಬೆಂದು ಬೇಗದಿಗೊಂಡರು ಬಡವರ ವಿಷಯದಲ್ಲಿ ಭಗವಂತನೆಂದೂ ಕಣ್ತೆರೆಯಲಾರ.
ಅಪ್ಪ, ಉದ್ವಿಗ್ನನಾಗದಿರು. ಉದ್ವಿಗ್ನತೆಯಿಂದ ಆ ಚೆನ್ನ ಬಾಲಜ್ಜನನ್ನು ಶಪಿಸದಿರು. ಸಮಾಜಕ್ಕೆ ವರದಕ್ಷಿಣೆ ಉರಿ ಹತ್ತಿ ತನ್ನ ಕರಾಳ ಕೋರೆ ದಾಡಿಗಳ ಕೆನ್ನಾಲಿಗೆಗಳಿಂದ ನಮ್ಮಂತ ಬಡವರನ್ನು ಬಲಿ ತೆಗೆದುಕೊಳ್ಳುತ್ತದೆ ವಿನಃ ಆ ಪರಮಾತ್ಮನಲ್ಲಿ ತಿಲ ಮಾತ್ರ ತಪ್ಪಿಲ್ಲಪ್ಪ.
ಪರಶಿವ ಎಲ್ಲಿ ಹದ ನಿನ್ನ ಪರಶಿವ?
ಭಕ್ತರ ಹೃದಯವೇ ಪರಶಿವನ ನಿಲಯ.
ಭಕ್ತರ ಹೃದಯವೇ ಪರಶಿವನ ನಿಲಯ. ಭಕ್ತರ ಹೃದಯವೇ ಪರಶಿವನ ನಿಲಯವನ್ನೇ ಆಗಿದ್ದೇ ಆದರೆ ಅಂದು ಅವನನ್ನೇ ನಂಬಿದ ಯೇಸು ಕೃಷ್ಣನ ಸೆಲುವಿಗೆ ಏಕೇರಿದರು? ಅಂದು ಮಹಾತ್ಮ ಗಾಂಧಿ ಗುಂಡಿಗೆ ಏಕೆ ಆಹುತಿಯಾದ? ನಿತ್ಯವನ್ನು ಸಂಹರಿಸಿ ಸತ್ತವನು ಸಂಮೋಹನ ಆಗಲಿಲ್ಲವೇ ಆ ನಿನ್ನ ಶಿವನಿಗೆ?
ಮಿಥ್ಯದ ಹೊರೆಗಲ್ಲಿಗೆ ತಿಕ್ಕಿದಾಗಲೇ ತಿಳಿಯುವುದು ಸತ್ಯ ಸುವರ್ಣದ ಬೆಲೆಯು. ಅದರಂತೆ ಬಡತನವೆಂಬುದು ಆತ್ಮವನ್ನು ಪುಟಕ್ಕಿಟ್ಟು ಪರಿಶುದ್ಧಗೊಳಿಸುವ ಅಗ್ನಿಯ ಕುಂಡವಪ್ಪ.
ಮಗು, ದಿನ ಬೆಳಗಾದರೂ ದುಃಖದ ದಾವಾಗ್ನಿಯೇ ಹೊರತು ಅರಕ್ಷಣವಾದರೂ ಬಡವರ ಬಾಳಿನಲ್ಲಿ ಭಾಗ್ಯೋದಯದ ಭಾಸ್ಕರ ಉದಿಸುವುದು ಬೇಡವೇ ಮಗು?
ಉದ್ಗಾರದ ಉಸಿರನ್ನೆಳೆಯದಿರು ಅಪ್ಪ. ಬಡತನದ ಬಾಳು ಸಿರಿತನದ ತಳದಲ್ಲಿ ಸಿಕ್ಕು ಕಂದಿ ಕುಂದಿ ನೊಂದು ಬೇಗುದಿಗೊಂಡು ಶರದಿಯ ತಳದಲ್ಲಿರುವ ಒಡಲಾಗ್ನಿಯಂತೆ ಚಟ ಚಟನೆ ಸಿಡಿದೆದ್ದು ಕಾರ್ಮೋಡಗಳನ್ನು ಕೂಡಿಕೊಂಡು ಭಾರ್ಗರ ಇವತ್ತ ಸಿಡಿಲಿನಂತೆ ಬಂದು ಮೇಲಕ್ಕೇರಿ ಬೆಳೆದು ನಿಂತಿರುವ ಸಿರಿವಂತರ ಮನೋಮಂದಿರಗಳನ್ನು ನಾಶ ಮಾಡಲು ಸಿದ್ಧವಾಗಿ ಎಂದು ನಿಲ್ಲುವುದು ಅಂದಿಗೆ ನಮ್ಮಂತ ಬಡವರಿಗೆ ಭಾಗ್ಯೋದಯ. ಚಿಂತಿಸದಿರುವಪ್ಪ, ತಂಗಿಯ ಮದುವೆ ಭಾರ ನನಗಿರಲಿ, ನೀವಿಷ್ಟು ವಿಶ್ರಾಂತಿ ಪಡೆಯಿರಿ. ಚಿಂತೆ ಚಿಂತೆ ಯಾರಿಗೆ ಬಿಟ್ಟಿದೆ ತಂಗಿ? ಆ ಬ್ರಹ್ಮನಿಗೆ ಶಿರಭಂಗವಾದ ಚಿಂತೆ, ಕಪಾಲಧರನಿಗೆ ಭಿಕ್ಷೆ ಬೇಡುವ ಚಿಂತೆ, ಇಂತಿರಲು ನಮ್ಮಂತ ಪಾಮರರಿಗೆ.
ಅಣ್ಣ, ಮನದಲ್ಲಿ ಚಿಂತೆಗೆ ಆಸ್ಪದವನ್ನ ಕೊಡಬಾರದು. ಚಿಂತೆಗೆ ಆಸ್ಪದವನ್ನ ಕೊಟ್ಟಿದ್ದೆ ನಿಜವಾದ್ರೆ ಕಾಳಿಂಗ ಸರ್ಪವನ್ನ ನಾವೇ ಹಿಡಿದು ಮುದ್ದಾಡದಂತೆ ಸರಿ. ನೋಡಣ್ಣ, ನಿನ್ನ ಚಿಂತೆ ಯಾವುದೇ ಇದ್ದರೂ ಈ ನಿನ್ನ ಸಹೋದರಿಯ ಬಳಿ ಹೇಳಣ್ಣ. ಅಣ್ಣ, ಯಾಕಣ್ಣ ಒಡ ಹುಟ್ಟಿದ ತಂಗಿ ಮುಂದೆ ಹೇಳಲಾರದ ಅಂತ ಗೌಪ್ಯವಾದ ವಿಷಯವಾದರೂ ಏನಣ್ಣ?
ಇದು ನೋಡಮ್ಮ, ಧನ ಮದದಿಂದ ದರಿದ್ರರ ದುಃಖವನ್ನು ಲೆಕ್ಕಿಸದೆ ತಿರುಗುವ ಧನವಂತರಾದ ಗಂಡು ಹಡೆದವರ ಪತ್ರ.
ಅಣ್ಣ, ಸಂತೋಷದ ಸುಖದ ಸುಪ್ಪತ್ತಿಗೆಯಲ್ಲಿ ಸಿರಿವಂತಿಕೆಯಿಂದ ಸಿರಿವಂತಿನ ಅಮಲಿನಲ್ಲಿ ತೇಲಾಡ್ತಾ ಇರುವ ಈ ಬಂಡ ಧನಿಕರಿಗೆ ಏನು ಗೊತ್ತಣ್ಣ ನಮ್ಮಂತ ದೀನರ ಬಾಳು. ಅಣ್ಣ, ನವಮಾಸ ಹೆತ್ತು ಒತ್ತು ಸಾಕಿ ಬೆಳೆಸಿದ ನನ್ನ ತಾಯಿ ನನ್ನ ಹಡೆದು ಮೃತ್ತಿಗೀಡಾದಳು. ಅಂದಿನಿಂದ ಇಂದಿನವರೆಗೂ ಪ್ರೀತಿ ವಾತ್ಸಲ್ಯ ಮಮತೆಯನ್ನು ತೋರಿಸಿ ಸಾಕ್ತಾ ಇರೋನು ನೀನು ಮತ್ತೆ ನನ್ನ ತಂದೆ. ನಿಮ್ಮಿಬ್ಬರನ್ನ ಆಗಲಿರಲು ನನ್ನಲ್ಲಿ ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ತಂಗಿ, ಎಂತ ಮುಗ್ಧವನ್ನು ಆತನಾಡಿವೆ ಅಮ್ಮ. ಹುಟ್ಟಿ ಬಂದ ಹೆಣ್ಣು ಕಾಕಗೂಡಿನಲ್ಲಿ ಬೆಳೆದ ಪರಪುಟ್ಟ ಕೋಗಿಲೆಯಂತೆ ಒಂದಲ್ಲ ಒಂದು ದಿನ ಮನೆ ಬಿಟ್ಟು ಹೋಗಿ ಸ್ತ್ರೀ ರತ್ನಗಳಾದ ಸೀತಾ ಸಾವಿತ್ರಿಯರಂತೆ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕಮ್ಮ.
ಅಣ್ಣ, ವಧುಗಿಂತ ವರದಕ್ಷಿಣೆಯೇ ಪ್ರಾಮುಖ್ಯತೆ ಆಗಿರುವ ಈ ಹೀನ ದೇಶದಲ್ಲಿ ನನ್ನ ಆಯುಸ್ಸಿನ ಅವಧಿಯನ್ನ ಅಕ್ಕಮ್ಮ ಮಹಾದೇವಿಯಂತೆಯೇ ಕಾಲ ಕಳೆಯಬೇಕು ಅಂತಿದ್ದೀನಿ ಅಣ್ಣ.
ಭವದ ಬಣ್ಣವನ್ನು ನೀನರಿಯ ತಂಗಿ. ಅಕ್ಕ ಮಹಾದೇವಿಯಂತೆ ಬದುಕು ಬಯಸಿದರು ಚೊಕ್ಕಾಗಿರುವ ನಿನ್ನ ಸೌಂದರ್ಯವನ್ನು ಕುಕ್ಕಿ ಕೆಡಿಸುವ ಕೌಶಿಕನಂತ ರಣಹದ್ದುಗಳಿಗೇನು ಕಡಿಮೆ ಇಲ್ಲಮ್ಮ ಈ ಕಲಿಯುಗದಲ್ಲಿ.
ಅಣ್ಣ, ಎಷ್ಟೇ ಆಗಲಿ ನೀವು ಗುರಿ ಹಿರಿಯರು ಅಂದ ಮೇಲೆ ನಿಮ್ಮ ಮನದಿಚ್ಛೆಯನ್ನ ನಾನೇಕೆ ತುಚ್ಛೀಕರಿಸಲಿ? ನಿಮ್ಮ ಮಾತಿನಂತೆ ಆಗಲಿ. ಬಾರಣ್ಣ, ಈಗ ಸ್ವಲ್ಪ ಊಟವನ್ನಾದ್ರೂ ಮಾಡುವೆ ಅಂತೆ.
ನಡೆಯಮ್ಮ, ಹೋಗೋಣ. ಪದವೀಧರರ ಸಮಾರಂಭ ನಡೆಯಲಿದೆಯಂತೆ. ಅದಕ್ಕಾಗಿ ನನ್ನ ಸಹಪಾಠಿಯು ಹಾಗೂ ನನ್ನ ಆತ್ಮೀಯ ಸ್ನೇಹಿತನಾದ ಅಶೋಕನು ಹಿಂದೆ ನನಗೆ ಧಾರವಾಡಕ್ಕೆ ಬರಲು ತಿಳಿಸಿರುವನು.
ಅಬ್ಬಬ್ಬ, ಇನ್ನು ಮುಂದೆ ನನ್ನ ಒಡ ಹುಟ್ಟಿದ ಅಣ್ಣ ಪದವಿದಾರ. ಅದರಂತೆ ನನ್ನಣ್ಣನ ಕೈ ಹಿಡಿದು ಈ ಮನೆಯ ತುಂಬುವಳು ಅವಳು ಕೂಡ ಪದವಿದಾರಳು. ಅಂದ ಮೇಲೆ ಇನ್ನು ಮುಂದೆ ನನ್ನನ್ನ ಮಾತನಾಡಿಸುವರಾದ್ರೂ ಯಾರಿದ್ದಾರೆ ಅಣ್ಣ?
ನನ್ನ ಮದುವೆ ಅದಕ್ಕೆ ಇನ್ನು ಬಹಳ ದಿವಸ ಬೇಕಮ್ಮ. ನಿನ್ನ ಮದುವೆಯಾಗಿ ಪ್ರತಿಗೃಹಕ್ಕೆ ಹೋಗಿ ಸತಿ ಪತಿಯರ ಸಂಸಾರ ಸರೋವರದಲ್ಲಿ ಕನ್ಯಾಕಮಲ ಅರಳಿದಾಗಲ್ಲವೇ ನನ್ನ ಮದುವೆ?
ಹೋಗ್ಲಿ ಬಿಡೋಣ. ತಂದೆಯವರಿಗೆ ನೀನು ಧಾರವಾಡಕ್ಕೆ ಹೋಗ್ತಿರುವ ವಿಷಯವನ್ನ ನಾವು ಹೇಳೋಣ, ನಡೆಯೋಣ.
ಗಂಗಾ, ಈ ಸುಸಂದರ್ಭದಲ್ಲಿ ರಾಖಿಯಾಡು ನೆನಪಿಗೆ ಬರುತ್ತಿದೆಯಲ್ಲಮ್ಮ.